ಎಲ್ಲರೂ ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದೀರಾ ಇಪ್ಪತ್ತೈದನೇ ಮ್ಯಾಕ್ಸ್ ಬರೀ ನಮ್ದು ಸಿನಿಮಾ ಆಗಿತ್ತು ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡಿದಾಗ ಇಡೀ ಕರ್ನಾಟಕ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ ಅದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಚಿಕ್ಕವರಿದ್ದಾಗ ಮನೆಯಲ್ಲಿ ಅಪ್ಪ ಅಮ್ಮ ನ್ಯೂಸ್ ಚಾನಲ್ ಆಗಿದಾಗ ಸೀರಿಯಲ್ ಗಳು ನೋಡಿದಾಗ ನಾನು ಉದಯ ಟಿವಿ ವೀರ ಪರಂಪರ ಸಿನಿಮಾ ಬರ್ತಾ ಇದೆ ಹುಬ್ಬಳ್ಳಿ ಸಿನಿಮಾ ಬರ್ತಾ ಇದೆ ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತ ನಾವು ತುಂಬಾ ಖುಷಿ ಆಗತ್ತೆ ಹೊಸೊಬ್ಬರಿಗೆ ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ ಸೊ ನಿಮ್ಮೆಲ್ಲ ಪ್ರೀತಿಗೆ ನಾನು ಯಾವ್ದು ಚಿತ್ರರು ಆಗಿರ್ತೀವಿ ಬರೀ ನಾಲ್ಕು ದಿನಕ್ಕೆ ಮ್ಯಾಕ್ಸ್ ಆರ್ಭಾಟ ಹೆಂಗಿದೆ ಸೊ ಇನ್ನೊಂದು ನಲ್ವತ್ತು ದಿನ ಆಗಿ ನೂರು ದಿನ ಆಗೋದಾದ್ರ ಆರ್ಭಟ ಹೆಂಗಿರುತ್ತೆ ಅಂತ ನೋಡಕ್ ಕಾಯ್ತಾ ಇದೀವಿ ಸೊ ನಿಮ್ ಸಪೋರ್ಟ್ ಹಿಂಗೆ ಇರಲಿ ಥ್ಯಾಂಕ್ ಯು

அது குத குத காண்டுவனே நீ தங்கி ஜொத்தே மேட்டாடி வீடியோ பண்ணிட்டு ಹೋಗೋ ನೋಡು ಗೊತ್ತಾಗತ್ತ ಗಾಂಡು ಗಂಡಸ ಅಂತ ಇಪ್ಪತ್ತೈದು ತಾರೀಕು ಬರೀ ನಮ್ದು ಸಿನಿಮಾ ಆಗಿತ್ತು ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡಿದಾಗ ಇಡೀ ಕರ್ನಾಟಕನೇ ಮ್ಯಾಕ್ಸ್ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ ಅದ್ರ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಚಿಕ್ಕವರಿದ್ದಾಗ ಮನೆಯಲ್ಲಿ ಅಪ್ಪ ಅಮ್ಮ ನ್ಯೂಸ್ ಚಾನಲ್ ಹಾಕಿದಾಗ ಸೀರಿಯಲ್ ಗಳು ನೋಡಿದಾಗ ನಾನು ಉದಯ ಟಿವಿ ವೀರ ಪರಂಪರೆ ಸಿನಿಮಾ ಬರ್ತಾ ಇದೆ ಹುಬ್ಬಳ್ಳಿ ಬರ್ತಾ ಇದೆ ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತ ತುಂಬಾ ಖುಷಿ ಆಗುತ್ತೆ ಹೊಸಬ್ರಿಗೆ ತುಂಬಾ ಒಂದು ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ ಸೊ ನಿಮ್ಮೆಲ್ಲ ಪ್ರೀತಿಗೆ ನಾನು ಯಾವ್ದು ಚಿಕ್ಕ ಆಗಿರ್ತೀವಿ ಬರೀ ನಾಲ್ಕು ದಿನಕ್ಕೆ ಮ್ಯಾಕ್ಸ್ ಆರ್ಭಾಟ ಹಿಂಗಿದೆ ಪರಿ ಇನ್ನೊಂದು 40 ದಿನ ಆಗಿ 100 ದಿನ ಆಗುವಾಗ ಅದರ ಅಪಟ ಹೇಗಿದ್ದ ಅಂತ ನೋಡಕ ಹಾಯ್ತಾ ನಿಮ್ಮ ಸಪೋರ್ಟ್ ಇರಲಿ ಥ್ಯಾಂಕ್ ಯು ಓಕೆ ಥ್ಯಾಂಕ್ ಯು ಅಂಡ್ ಈ ಹೋಗ್ತಾ ನೋಡೋಣ ಏನಪ್ಪ ಬೇಕಲ್ವಾ ಓಕೆ ಸೌಂಡ್ ಮಾಡಬೇಕು ನಾನು ಹೇಳಿದ್ದೀನಿ ಹುಡುಗೀರಿಗೆ ಗುಡ್ ಬಾಯ್ಸ್ ಗಿಂತ ಬಾರ್ಡ್

ನೀನೀ ತರ ಗಾಂಡ ಅಂತ ಕರೀತಕ್ಕೆ ನಿನ್ನ ತಂಗಿ ಜೊತೆಲಿ ಮ್ಯಾಟರ್ ಮಾಡಿ ವಿಡಿಯೋ ಮಾಡಿಬಿಡೋ ಏಯ್ ಹೋಗಾ ವಿಡಿಯೋ ಮಾಡೋ ಅಂತ ಗಾಂಡನ ಗಟ್ಸ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಶುದ್ಧ ಖಚಿತ ನ್ಯಾಯ ನಿಶ್ಚಿತ